Hi friends, welcome to Kundapura Henmakla Lifestyle. ಇವತ್ತು ನಮ್ಮ ಮನೆಗೆ ಬಂಗಡಿ ಮೀನು ತಗೊಂಡು ಬಂದಿದ್ರು. ಅದ್ರದ್ದು ಒಂದು ಫ್ರೈ ಮಾಡುವ ಅಂತ ಹೇಳಿ ಅನ್ಕೊಂಡಿತ್ತು ಕಣೆ. ಈಗ ಬಂಗಡಿ ಮೀನು ಫ್ರೆಶ್ ಇತ್ತೈತ. ಇದು ಈ ಮೀನು ಫ್ಯಾಕ್ಟ್ರಿಯಿಂದ ತಗೊಬಂದದ್ದು. ಕೆಜಿಗೆ 100 ರೂಪಾಯಿ ಅಂಬ್ರು, ನಾವೊಂದು 200 ರೂಪಾಯಿ ಮೀನು ತಗೊಂಡು ಬಂದಿತ್ತು ಕಣಿ.
ಫ್ರೆಶ್ ಇತ್ತು ಕಾಮುಕು. ಇನ್ನು ತಿಂದು ಕಾಣಕ್ಕೆ ಹ್ಯಾಂಗಿತ್ತ ನಡಿ.
ಈ ಮಳೆಗಾಲದಲ್ಲೆಲ್ಲ ಫ್ರೆಶ್ ಮೀನು ಸಿಕ್ಕುದಿಲ್ಲ, ಈ ಐಸ್ ಮೀನೇ ಸಿಕ್ಕುದು. ಇದು ಸ್ವಲ್ಪ ಒಳ್ಳೆ ಇದ್ದಂಗೆ ಇತ್ತು ಕಾಂಬಕ್ಕೆ.
ಇದ್ರೊಳಗೆ ತುಂಬ ಇತ್ತಲ್ದ, ಫುಲ್ ಫ್ರೈ ಮಾಡುದ ಸ್ವಲ್ಪ ಸಾರು ಮಾಡುದ ಅಂದೇಳಿ ಕಾಣಕ್ಕೆ ಈಗ ನಾವು.
ಎಂತಕ್ಕೂ ಫಸ್ಟಿಗೆ ಮೀನು ಕೊಯ್ಕಂಬ, ಕೊಯ್ದಾದ್ಮೇಲೆ ಎಂತ ಮಾಡೋದಂತೇಳಿ ಡಿಸೈಡ್ ಮಾಡುವ.
ಸ್ವಲ್ಪ ಮೀನು ಸಾರು ಮಾಡಿ ಸ್ವಲ್ಪ ಮೀನು ಫ್ರೈ ಮಾಡ್ರೆ ಸಹಿ, ಅಂತಕಂದ್ರೆ ಅಷ್ಟು ಮೀನು ಸಾರು ಮಾಡ್ರೆ ಲೈಕ್ ಆತಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಮೀನು ಫ್ರೈ ಮಾಡ್ರೆ ಸಹಿ. ಈಗ ಒಂದು ಫಸ್ಟ್ ಕೊಯ್ದ್ರ ಮೇಲೆ ಫ್ರೈಗೆಲ್ಲ ಹೆಂಗೆ ಮಾಡೋದು ಅಂದೇಳಿ ಹೇಳಿ ತೋರಿಸಿ ಕೊಡತ್ತೆ ನಾವು.
ಕುಂದಾಪುರ ಸ್ಟೈಲಲ್ಲಿ ಹೆಂಗೆ ಮಾಡೋದಂತ ಹೇಳಿ ಒಂದು, ನಾವು ಮನೇಲಿ ಹೆಂಗೆ ಮಾಡತ್ತಂತ ಹೇಳಿ ಒಂದು ತೋರಿಸೋದಷ್ಟೇ.
ಕ್ಲೀನ್ ಮಾಡಿ ತೊಳ್ಕಣಕ್ಕೆ ಫಸ್ಟ್. ಅದ್ರ ಮಂಡೆ ಹತ್ರ ಎಲ್ಲ ಒಂದು ಹುಳ ಕಾಣಂಗಿರತ್ತೆ, ಅದಕ್ಕೋಸ್ಕರ ಮಂಡೆಲ್ಲ ಕ್ಲೀನ್ ಮಾಡಿ ತೊಳ್ಕಣಕ್ಕೆ.
ಹೌದು.
ಈಗ ಕ್ಲೀನಾಗಿ ತೊಳೆದು ಫ್ರೈ ಮಾಡೋಕೆಲ್ಲ ಕಟ್ ಮಾಡಿ ಎಲ್ಲ ಬೆಚ್ಚಿತ್ತು.
ಆ ಥರ ಕಟ್ಟಾಕ್ರೆ ಜಾಸ್ತಿ ಖಾರ ಹುಳಿ ಉಪ್ಪೆಲ್ಲ ಹಿಡಿತು.
ಇದಕ್ಕಣೆ ನಾವು ಮನೆಯಲ್ಲೇ ಮಾಡೋದು ಮಸಾಲೆ, ಫಿಶ್ ಫ್ರೈದು ಮಸಾಲೆ. ಅದ್ರದ್ದು ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಅದಾದಮೇಲೆ ಹುಳಿ ಹಾಕ್ತು, ಹುಳಿ ರಸ. ಆಮೇಲೆ ಒಂದು ಮಟ್ಟಿ ಒಡೆದು ಹಾಕ್ತು, ಮತ್ತು ಸ್ವಲ್ಪ ಉಪ್ಪು ಹಾಕಕ್ಕೆ.
ಇದಿಷ್ಟನ್ನು ಸಮ ಮಿಕ್ಸ್ ಮಾಡ್ಕೊಂಬ ಫಸ್ಟಿಗೆ.
ಗಂಟು ಗಂಟು ಇಪ್ಕಾಗ ಸರಿ ಮಿಕ್ಸ್ ಮಾಡ್ಕಣಕ. ನೀರು ಎಷ್ಟು ಬೇಕು ಅಷ್ಟೇ ಹಾಯ್ಕಣಿ, ಮತ್ತು ಜಾಸ್ತಿ ನೀರು ಮಾಡ್ಕೊಂಬ ಹೋಯ್ಬೇಡಿ.
ನಾವು ಇದಕ್ಕೆ ನೀರು ಹಾಕಣ್ಲಿಲ್ಲ ಅಂದ್ರೆ ಮಟ್ಟಿ ಒಡೆದು ಹಾಕಿತ್ತಲ್ಲ, ಅದಕ್ಕೆ ನೀರು ಹಾಕಲಿಲ್ಲ, ಖಾಲಿ ಮಟ್ಟಿಯಲ್ಲೇ ಇರತ್ತಲ್ಲ ಅಂತ ಹೇಳಿ ಕಣಿ.
ನಿಮ್ಮ ಮೊಟ್ಟೆ ಬ್ಯಾಡ ಅಂದ್ರೆ ಹಾಕದೆ ಇಲ್ಲ, ಯಾಕಂದ್ರೆ ಕೋಟಿಂಗ್ ಸಮ ಬರಲಿ ಅಂದ್ ಮಟ್ಟಿ ಹಾಕೋದಿಲ್ಲ.
ಈಗ
ಅಂದ್ರೆ ನೀವು ಕಾರ್ನ್ಫ್ಲೋರು ಹಾಕ್ಲಕ್ಕ ಮಟ್ಟಿ ಬದಲಿಗೆ.
ಮತ್ತು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಿಮ್ಗೆ ಟೇಸ್ಟ್ ಬೇಕಂದ್ರೆ ಹಾಯ್ಕೊಳ್ಲಕ್ಕ.
ಕಣಿ.
ಕಾಣೀಗ ನಾವೆಲ್ಲ ಮೀನು ಈಗ ಅದಕ್ಕೆ ಮಿಕ್ಸ್ ಮಾಡ್ತಿತ್ತ.
ಎಲ್ಲ ಕರೆಕ್ಟ್ ಹಿಡ್ಕಣ್ಕಲ್ಲ. ಅದಕ್ಕೆ ರವಾ ಫ್ರೈ ಮಾಡೋದಂದ್ರೆ ಎಣ್ಸಿತ್ತು ಇವತ್ತು.
ಹೌದು,
ಅದಕ್ಕೆ ಎಲ್ಲ
ಎಲ್ಲ ಮಿಕ್ಸ್ ಮಾಡಿ ಈಗ ಕಣಿ ಇಟ್ಟಿತ್ತೀಗ.
ಸ್ವಲ್ಪ ಒಂದು ಅರ್ಧ ಗಂಟೆ ಇಟ್ಟರೆ ಮತ್ತು ಜಾಸ್ತಿ ಹಿಡಿತಲ್ದ, ಹಂಗಾಗಿ ನಾವು ಇಟ್ಟಿತ್ತಲ್ಲ ಕಣಿ. ಈಗ ಮುಚ್ಚಕ್ಕೊಂದು ಪಾತ್ರೆ ತಕೊಂಡಿದ್ದೆ.
ಈಗ ಕಣಿ ಅರ್ಧ ಗಂಟೆ ಮೇಲಾಯ್ತು. ಹಾಗಾಗಿ ಈಗ ಫ್ರೈ ಮಾಡ್ಕೊಂಬಕ್ಕೆ ರೆಡಿ ಮಾಡ್ಕೊಂತಿತ್ತು. ಎಲ್ಲ ಮಸಾಲೆ ಎಲ್ಲ ಹಿಡ್ದಿತ್ತು. ಈಗ ಫಸ್ಟ್ ಒಂದು ಗ್ಯಾಸ್ ಹಚ್ಕೊಂಡು ಬಾಣಲಿ ಇಡ್ಕೊಂಬ, ಅದಕ್ಕೆ ಎಣ್ಣೆ ಹೈಕಂಬ.
ನೀವು ಯಾವ ಎಣ್ಣೆ ಹಾಕ್ತೀರಿ, ನಾವು ಇಲ್ಲಿ ಬೇರೆ ತೆಂಗಿನ ಎಣ್ಣೆ ಹಾಕೊಂಡಿತ್ತು.
ರವಕ್ಕೆ ಈಗ ಆ ಮಸಾಲೆ ಹಿಡೋದು ಮೀನನ್ನು ಮಿಕ್ಸ್ ಮಾಡ್ಕೊಂಬ, ಅದಕ್ಕೆ ಕೋಟ್ ಹಿಡಿಕಲ್ಲ ರವೆ ಎಲ್ಲ ಅದನ್ನು ಹುಡ್ಕಂಬ ಕಣಿ. ಸಮ ರವೆ ಎಲ್ಲ ಸರಿ ಹಿಡ್ಕೊಂಡ್ರೆ ಉದುರಿ ಹೋತಿಲ್ಲ, ಹಾಗೆ ಚಂದ ಮಾಡಿ ಮಿಕ್ಸ್ ಮಾಡಿ ಇಡುವ. ಈಗ
ಕಡೆ ಒಂದೊಂದೇ ಬಿಟ್ಟರು ಸೈ.
ಎಣ್ಣೆ ಒಂಚೂರು ಬಿಸಿ ಐಕಲ್ಲ, ಅದಕ್ಕೆ ಈಗ ಅಷ್ಟರೊಳಗೆ ನಾವು ಒಂದು 3 ಮೀನಿಗಾದರೂ ಆಪಂಗೆ ಕೋಟಿಂಗ್ ಮಾಡ್ಕೊಂಬ.
ಕೆಲವ್ರು ರವೆಗೆ ಉಪ್ಪು ಹಾಕ್ತಾರೆ, ನೀವು ಬೇಕಾದ್ರೆ ಉಪ್ಪು ಹಾಕೊಂಡ್ಲಕ್ಕ.
ಅದೇ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಬೇಕಾದ್ರೆ ಹಾಕ್ಯಂಡ್ಲಕ್ಕ ರವಿಗೆ, ನಾವು ಹಾಕಣ್ಲಿಲ್ಲ.
ಹೌದು
ಮಸಾಲೆಗೆ ನಾವು ಜಾಸ್ತಿ ಹಾಕಿತ್ತು ಖಾರ ಎಲ್ಲ, ಅದಕ್ಕೆ
ಕಾಣಿ ನಾವೆಲ್ಲ ಹೂಡಿ ಈಗ ಬೆಚ್ಚತ್ತೀಗ ಒಂದೇ ಸಲ ಹಾಕೋಕತ್ತಲ್ಲ ಹಂಗಾಗಿ.
ಅದು ಈ ಮಳೆ ಬಪ್ಪತ್ತಿಗಂತೂ ಮೀನು ಫ್ರೈ ಮೀನು ಸಾರು ಇದ್ರಂತೂ ಒಳ್ಳೆ ಆಗ್ತೈತ
ಕೊಚ್ಚಕ್ಕೆ ಅನ್ನಕ್ಕೆ ಲಾಯ್ಕತ್.
ಕಣಿ. ಎಣ್ಣೆ ಕೊದೀತ ಕಾಂಬ, ಎಣ್ಣೆ ಕೊದ್ದೀತು. ಈಗ ಮೀನು ಬಿಡುವ ಕಣಿ.
ಒಳ್ಳೆ ಕಣಿ ಮೀನು ಹೆಂಗಿತ್ತು ಕಣಿ, ಒಳ್ಳೆ ಸೊಂಟಿ ಬಂಗಡಿ.
ಹೌದು, ಒಳ್ಳೆ ಇತ್ತು ಮಾತ್ರ. ರೋಸ್ಟ್ ಮಾಡ್ಕ ಒಳ್ಳೆ ಆತು ಮತ್ತು ಕಣಿ. ನಾವೀಗ 3 ಮೀನು, ಅದಕ್ಕೆ ಸಣ್ಣ ಪಾತ್ರೆ ಅಲ್ಲ, ಹಾಗಾಗಿ 3 ಮೀನು ಮಾತ್ರ ಹಾಕದ್ದು ಕಣಿ.
ಸಮ ರೋಸ್ಟ್ ಮಾಡ್ಕಿ, ಇಲ್ಲಾಂದ್ರೆ ಮೇಲಿಂದ ರವೆ ಮಾತ್ರ ಇದತ್ತು, ಒಳಗಿನ ಮೀನು ಬೇಯುವುದಿಲ್ಲ. ಅದಕ್ಕೆ ಕರೆಕ್ಟ್ ಸ್ವಲ್ಪ ಸಣ್ಣ ಮೀಡಿಯಮ್ ಉರಿಯಂಗೆ ನಾವು ಇಟ್ಕೊಂಡು, ಒಂದೇ ಸಲ ಜಾಸ್ತಿ ಉರಿ ಇಟ್ಕೊಂಡ್ರೆ ಮೇಲಿನ ರವೆ ಕರ್ಟಿ ಹೊತ್ತು ತಗಳಿ ಮತ್ತು ಒಳಗಿನ ಮೀನು ಬೇಯೋಕೆ ನಮ್ಗೆ ಇಡೋಕತ್ತಿಲ್ಲ. ಹಾಗೆ ಮೀಡಿಯಮ್ ಉರಿಯಂಗೆ ಬೇಯಿಸ್ಕೊಂಬ.
ಕಣಿ ಈಗ ಕಲರ್ ಚೇಂಜ್ ಆಯ್ತು ಕಣಿ.
ಈ ಕಲರ್ ಬಂತು. ಕಂಡ್ರೆ ತಿಂಬ ಅನ್ಸತ್ತೆ ಈಗಳೇ.
ಕಣಿ ಈಗ ತೆಗುವ, ಸರಿ ಬೆಂದಿತ್ತು ಈಗ. ಅದಕ್ಕೆ ಈಗ ತೆಗೆದು ಇನ್ನೊಂದು ಪಾತ್ರಕ್ಕೆ ಹಾಕಂಬ. ಒಳ್ಳೆ ಸ್ಮೆಲ್ ಬರ್ತಿತ್ತು ಕಣ್. ಕಣಿ ಪಾತ್ರಕ್ಕೆ ಹಾಕಂತಿದ್ದೆ. ಹೀಗೆ ಎಲ್ಲ ಮೀನು ಮಾಡ್ಕಣಕೀಗ
ಮೊದಲೆಲ್ಲ ರವಿಗೆಲ್ಲ ಹೂಡಿಟ್ರೆ ಪಟ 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 ಅಂತೇಳಿ ಹಾಕೋಕತ್ತ.
ನಾವು ಒಂದು ಸ್ವಲ್ಪ ಹಾಕೋತಿ, ಸ್ವಲ್ಪ ಹುಡಿ ಬೆಚ್ಚುತ್ತೆ, ಹಂಗಾಗಿ ಒಂಚೂರು ನಮ್ಗೆ ಬೇಗ ಆಯ್ತು ಕಣಿ. ಈಗ ಇಷ್ಟು ಮೀನು ಫ್ರೈ ಆಯ್ತು
ನಿಜ ಈ ಮೀನು ಫ್ರೈ ಮಾಡೋದು ತುಂಬ ಈಸಿ ಅಂತ ಬರ್ದಿದ್ದರು. ಮೀನು ಫ್ರೈ ಮಾಡ್ಲಕ್ಕೆ ಮೀನು ಫ್ರೈ ಹೊಡಿ ಒಂದು ಮಾಡಿ ಇಟ್ಕೊಂಡ್ರೆ ಫಸ್ಟಿಗೆ ಈಸಿ ಹಂಗೆ ಮೀನು ಫ್ರೈ ಮಾಡ್ಲಕ್ಕೆ.
ಹ್ಞೂ
ಕಣಿ.
ಹ್ಞೂ.
ಎಷ್ಟು ಒಳ್ಳೆ ಕೋಟಿಂಗ್ ಹಿಡ್ದಿತ್ತು ಕಣಿ. ನಾವು ಮಟ್ಟೆ ಹಾಕಿತ್ತಲ್ಲ, ಹಂಗಾಗಿ ಒಳ್ಳೆ ಕೋಟಿಂಗ್ ಹಿಡ್ದಿತ್ತು
ರೋಸ್ಟು ಆಯ್ತು ಮತ್ತು ಫ್ರೈ. ಈಗ ಕೊಚ್ಚಕ್ಕಿ ಅನ್ನಕ್ಕೆ ಮೀನು ಸಾರು ಹೈಕೊಂಡು
ಕಣಿ. ಈಗ ಒಂದು ಬಂಗುಡಿ ಫ್ರೈ ಹಾಕ್ಕೊಂಡು ಗಡತ್ತಾಯಿ ಒಂದು ಊಟ ಮಾಡುವ.
ಫ್ರೈ ಹೈಕೊಂಡು ಒಳ್ಳೆ ಬ್ಯಾಟಿಂಗ್ ಮಾಡ್ರೆ ಸೈ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.